ಬೆಳಗಾವಿ ಜಿಲ್ಲೆಯಲ್ಲಿ ಬುಧವಾರ ನಿನ್ನ ಮಧ್ಯಾಹ್ನ ಸುಮಾರು ಒಂದೂವರೆ ಗಂಟೆಯಿಂದ ಒಂದು ಒಂದು ಮೂವತ್ತೈದಕ್ಕೆ sugar factory, Inamdar sugar factory, Murugod Maragumbi village ಹತ್ರ ಇರುವ ಒಂದು ಸುಗರ್ ಫ್ಯಾಕ್ಟ್ರಿ, ಇನಾಮದಾರ್ ಸುಗರ್ ಫ್ಯಾಕ್ಟ್ರಿಯಲ್ಲಿ ಒಂದು ಘಟನೆ, ಅಪಘಾತ ಒಂದು ಆಗಿದೆ. ಆ ಅಪಘಾತದಲ್ಲಿ ಒಂದು ಬಾಯ್ಲರ್ ಕಡೆ ಬಾಯ್ಲರ್ ಕಡೆಯಿಂದ ಕಾನ್ಸಂಟ್ರೇಟೆಡ್ ಶುಗರ್ ಲಿಕ್ವಿಡ್ ಹೋಗುವುದಲ್ಲಿ ಒಂದು ವಾಲ್ವಲ್ಲಿ ಸಮಸ್ಯೆ ಇದೆ ಅಂದರೆ ಹೇಳ್ತಾ ಇದ್ರು. ಸಮಸ್ಯೆಯನ್ನು ಸರಿಪಡಿಸೋದಕ್ಕೆ ಸುಮಾರು ಎಂಟು ಜನ ಅಲ್ಲಿ ಮೇಲೆ ಹೋಗಿ ಸರಿಸಿ ಸರಿಪಡಿಸುವ ಪ್ರಯತ್ನ ನಡೆಸುವ ಸಂದರ್ಭದಲ್ಲಿ ಅಲ್ಲಿ ಮುಂಜಾಗ್ರತೆ ಸರಿಯಾಗಿ ತಗೊಂಡಿಲ್ಲ ಕಾರಣದಿಂದ ಅಲ್ಲಿದ್ದ ಕಾನ್ಸಂಟ್ರೇಟೆಡ್ ಹಾಟ್ ಶುಗರ್ ಲಿಕ್ವಿಡ್ ಈ ಎಂಟು ಜನ ಮೇಲ್ಗಡೆ ಚೆದರಿ ಬಿದ್ದ ಬಿದ್ದಿತ್ತು. ತಕ್ಷಣ ಅಲ್ಲಿಂದ ಸ್ವಲ್ಪ ಟೈಮಲ್ಲಿ ಮೇಲೆ ಎಂದು ಕೆಳಗೆ ಇದು ಇದು ಆಗಿರೋದು ಸುಮಾರು ಒಂದು ನಾಲ್ಕು ಫ್ಲೋರ್ ಹೈಟ್ಗಿಂತ ಮೇಲೆ ಅಲ್ಲಿ ಆಗಿರುತ್ತದೆ. ಸೊ ಅಲ್ಲಿಂದ ತಕ್ಷಣ ಮಾಹಿತಿ ಬಂದಾದ ಮೇಲೆ ಲೋಕಲ್ ಸ್ಥಳೀಯ ಪೊಲೀಸರು, Murugod inspector Mathapati, D S P Chidambara ಅವರಲ್ಲಿ ಸ್ಥಳಕ್ಕೆ ಹೋಗಿದ್ದಾರೆ. ಘಟನೆ ಗೊತ್ತಾದ ನಂತರ ಇಮಿಡಿಯೇಟ್ಲಿ ಎಲ್ಲರ ಹಾಸ್ಪಿಟಲ್ ಅಲ್ಲಿ ಇಲ್ಲಿ ಕೆಲವೊಂದರೆ ಫಸ್ಟ್ ಏಡ್ಗಾಗಿ ಬೈಲಹೊಂಗಲಕ್ಕೆ ಹೋಗಿ ಉಳಿದವರನ್ನು ಕೆ ಎಲ್ ಇ ಹಾಸ್ಪಿಟಲ್ಗೆ ತಕ್ಷಣ ಶಿಫ್ಟ್ ಮಾಡಲಾಗಿದೆ. ಎಂಟು ಜನಕ್ಕೆ ಆವಾಗ ಗಂಭೀರವಾದ ಗಾಯಗಳಾಗಿರುತ್ತದೆ. ಆವಾಗಲೇ ಬರುವಾಗಲೇ ಒಂದು ಮೂರು ಜನಕ್ಕೆ ಡೆತ್ ಆಗಿರೋದಾಗಿ ಡಾಕ್ಟ್ರ್ ಆದಮೇಲೆ ಡಿಕ್ಲೇರ್ ಮಾಡಿರ್ತಾರೆ. ಐದು ಜನ, ಉಳಿದ ಐದು ಜನಕ್ಕೆ ಗಂಭೀರವಾದ ಗಾಯ ಆಗಿರುತ್ತದೆ. ಅದರಲ್ಲಿ ಕೂಡ ನಾಲ್ಕು ಜನ ಈಗ ತೀರ್ಕೊಂಡಿದ್ದಾರೆ. ಒಟ್ಟು ಎಂಟು ಜನಕ್ಕೆ ಗಂಭೀರವಾದ ಗಾಯ ಆಗಿರೋದಲ್ಲಿ ಏಳು ಜನ ಈಗ ತೀರ್ಕೊಂಡಿದ್ದಾರೆ. ಇನ್ನು ಒಬ್ಬರು ಅವರು ಕೂಡ ಗಂಭೀರವಾದ ಗಾಯ ಇರುತ್ತದೆ.
ಮೂರು ಗಂಟೆ ಸುಮಾರು ಗೊತ್ತಾತ್ರಿ ಸರ್.
ಹಾಂ.
ಅದು ನಮ್ಮ ಊರವ್ರು ಬೇರೆದವ್ರು ಫೋನ್ ಹಚ್ಚಿರಿ ನಮಗೆ ರೀ.
ಹ್ಞೂ.
ನಾವು ಹೊಲ್ದಾಗ ಹೊರಗೆ ಹೋಗಿದ್ದು ರೀ.
ಹ್ಞೂ.
ಅವರು ಫೋನ್ ಹಚ್ಚ ಅಂತ ನಿಮ್ಮ ಮಗ ಹಿಂಗಾಗೈತನ ಅಂತನ ರೀ. ನಾವು ಆಮೇಲೆ ಬಸ್ಸಿಗೆ ಬಂದು ರೀ. ಬಸ್ಸಿಗೆ ಬಂದು ಆಮೇಲೆ ಬೆಳಗಾವ್ಗೆ ಹೋದಾರ ಅಂತೀರಿ.
ಹ್ಞೂ.
ನಾವು ಇಲ್ಲಿ ಬೆಳಗಾವ್ಗೆ ಬಂದು ರೀ.
ಯಾವ ಊರು ರೀ?
ನಮ್ಮದು ಬೈಲಹೊಂಗಲ ತಾಲೂಕು ಅರವಳ್ಳಿ ರೀ.
ಹ್ಞೂ. ಈಗ ಈಗ ಏನು ಹೇಳ್ತೀರಿ, ಕಾರ್ಖಾನೆಯವ್ರು ಏನಾರು ಬಂದಿದ್ರು?
ಕಾರ್ಖಾನೆ ಅವರು ಈಗ ಇವತ್ತು ಬಂದಿದ್ರಿ. ನಿನ್ನೆ ಒಂದು ಇಬ್ಬರು ಯಾರೋ ಬಂದಿದ್ರಿ. ಅವರು ಕರ್ಕೊಂಬಂದಿರ್ ತೋರಿ, ಆರಾಮದಾರ ತೋರಿ ಅಂತ ಇಷ್ಟ ಅಂದ್ರೆ ಅವ್ರು ನಾವು ಕೇಳಿದ್ರು ಅವ್ರನ್ನ.
ಹ್ಞೂ.
ಅವ್ರನ್ನ ಭೇಟಿ ಮಾಡಂತಂದ್ರೆ ನಮ್ಗೆ ಭೇಟಿನೂ ಮಾಡಲಿಲ್ಲ ಸರ್ ಅವರು.
ಎಷ್ಟು ಎಷ್ಟು ದಿನ ಆಗಿತ್ತು ರೀ ನಿಮ್ಮ ಮಗ ಕೆಲಸ ಮಾಡತ್ತಲ್ಲ?
ಒಂದು ವರ್ಷ ದೀಡ್ ವರ್ಷ ಆಗಿತ್ತು ರೀ ಸರ್ ಅವ್ರು ಇಲ್ಲಿ ಬ ಅಲ್ಲಿ ಟಾಟಾ ಮೋಟರ್ಸ್ಗೆ ಎರಡು ವರ್ಷ ಹೋದ್ರೆ ಅಲ್ಲಿ ಅಲ್ಲಿಂತ್ರ ಬಂದು ಇಲ್ಲೇ ಇಲ್ಲಿ ಫ್ಯಾಕ್ಟ್ರಿ ಚಾಲೂ ಅದಾಯಿಂತ್ರ ಹೋಗಾತಿದ್ರು.
ಹ್ಞೂ. ಹಾಂ ರೀ. ಹ್ಞೂ. ಹ್ಞೂ.
ಫ್ಯಾಕ್ಟ್ರಿ ಚಾಲೂ ಅದಾಯಿಂತ್ರ ಹೋಗಾತಿದ್ರು ಸರ್. ಅವ ಮೆಕ್ಯಾನಿಕಲ್ ರೀ ಸರ್, ಮೆಕ್ಯಾನಿಕಲ್ಗೆ ಮಾಡ್ತಿದ್ರೆ.
ಹ್ಞೂ.
ಫ್ಯಾಕ್ಟ್ರಿ ಯಾರು ಫೋನ್ ಹಚ್ಚಿದ್ರ ನಿಮಗೆ?
ಅದ್ರ ನಾವು ಬೈಲಹೊಂಗಲಕ್ಕೆ ಬಂದಿಂದ ಹಚ್ಚಿದ್ರಿ ಅವ್ರು. ನಿನ್ನೆ ನಾವು ಬೈಲಹೊಂಗಲಕ್ಕೆ ಬಂದು ಬೆಳಗಾವಿ ಬಸ್ ಹತ್ತಿದ್ದಿಂದ ಹಚ್ಚಿದ್ರಿ ಅವ್ರು.
ಹ್ಞೂ.
ನಾವು ಯಾ ಯಾರು ಮಂಜುನಾಥರ ಅಪ್ಪಾರ ಏನಂತ ಕೇಳಿದ್ರೆ ಹ್ಞೂ ಅಂತಂದ್ರೆ ಹಿಂಗೆ ಹಿಂಗೆ ಐತ್ರಿ, ಮತ್ತು ನೀವು ಆಗ ಹೇಳ್ಬೇಕಲ್ಲ ರೀ.
ಏನಂದ್ರಿ? ಹ್ಞೂ.
ನಾ ಸಿಟಿಗೆ ಇದ್ದೀನಿ ರೀ ಅವ್ರಿಗೆ.
ಹ್ಞೂ.
ನೀವು ಆಗ ಇಷ್ಟೋ ಮಟ್ಟ ಏನು ಮಾಡಿರಿ, ಮತ್ತು ಆಗ ಹೇಳ್ಬೇಕು. ನಮ್ಮ ನಮ್ಮ ಊರನವ್ರು ಹೇಳ್ಯಾರ ನಮ್ಗೆ.
ಹ್ಞೂ.
ನಮ್ಮ ಊರನವ್ರು ಹೇಳ ಅಂತ ಅವ್ರ ಮಾತಿನ ಮೇಲೆ ನಾವು ಬಸ್ಸಿಗೆ ಬಂದು ಕ್ಯಾರ ಅಲ್ಲಿಂದ ಇದು ಬಸ್ ಹೆಚ್ಚಿಗಿತ್ತು ಇತ್ತಾಗ ಬಂದವ್ರು ನಾವು.
ಏನು ಹೇಳ್ತೀರಿ ಕಾರ್ಖಾನೆಯವ್ರಿಗೆ ನಿಮ್ಮ ಇದು
ಇದು ಫ್ಯಾಕ್ಟ್ರಿ ಬೇಜವಾಬ್ದಾರಿ ಐತೆ ಅದ್ರಲ್ಲಿ.
ಬೇಜವಾಬ್ದಾರಿ ಇದಂಗಿಲ್ಲ. ಮತ್ತು ಅವ್ರು ಒಬ್ಬರು ಸನಿಯಕ್ಕೆ ಬಂದಿರ್ಕಲ್ರಿ ಅವಾಗ ನಮ್ಗೆ ನಮ್ಗೆ ಕಾಲು ಮಳೆನೇ ಇಲ್ರಿ ಅವ್ರ.
ಹ್ಞೂ.
ಮತ್ತು ನಮಗೇನು ಗೊತ್ತು ರೀ ಸರ್?
ಹುಡುಗನ ಮದುವೆ ಆಗೈತೆ ರೀ?
ಮದುವೆ ಆಗಿಲ್ಲ ಸರ್ ಏನಾರ, ಮದುವೆನೂ ಆಗಿಲ್ಲ ರೀ.
ಹ್ಞೂ.
ಪೂರ್ತಿ ಮನೆ ಎಲ್ಲ ಅವ್ರ ಮ್ಯಾಗೆ ಐತೆ.
ಮನೆ ಅವ್ರ ಮೇಲೆ ಸರ, ಒಬ್ಬ ಮಗ ರೀ, ಒಬ್ಬ ಹೆಣ್ಣು ಮಗಳು ಒಬ್ಬ ಗಂಡು ಮಗ ರೀ. ಈಗ ನಮ್ಗೆ ದುಡ್ಕೊಂಬಂದು ಹಾಕವ್ನ ಅವ್ರ ಸರ್. ನಮ್ಗೆ ನಮಗೆ ಭೂಮಿನೂ ಇಲ್ಲ, ನಾವು ಬರೀ ಹೊರಗೆ ಹೋಗಿ ಜೀವನ ಮಾಡವ್ರಿ.
ಈಗ ಆಗಸ್ಟ್ ಸಮಯದಂಗೆ ಐತಿ.
ಈಗ ನಮ್ಮ ಮನೆತನನ ಮುರ್ದಂಗ್ರಿ ಸರ್.
ನಿಮ್ಮ ಹೆಸರು ಹೇಳಿ.